ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ನಾನು ಶುದ್ಧ ಹಸ್ತ. ನನ್ನ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಮುಡಾ ಹಗರಣವೇ ನಡೆದಿಲ್ಲ. ನಾನು ಯಾವುದೇ ತಪ್ಪು ಮಾಡಿಲ್ಲ. ಇದು ವಿಪಕ್ಷಗಳು ನನ್ನನ್ನ ರಾಜಕೀಯವಾಗಿ ಮುಗಿಸಲು ಹೂಡಿದ ವ್ಯವಸ್ಥಿತ ಷಡ್ಯಂತ್ರ. ನಾನು ಹಿಂದುಳಿದ ವರ್ಗಕ್ಕೆ ಸೇರಿದವನು ಎಂಬ ಕಾರಣಕ್ಕಾಗಿಯೇ ಇಷ್ಟೆಲ್ಲ ಕುತಂತ್ರ ನಡೆದಿದೆ. ಇವು ಮುಡಾ ಹಗರಣ ಬೆಳಕಿಗೆ ಬಂದ ನಂತರ Siddaramaiah ನವರ ದಿನನಿತ್ಯದ ಹೇಳಿಕೆಗಳು. ಅದೇ ಕ್ಯಾಸೆಟ್ ಅದೇ ರೀಲು ಎಂಬಂತೆ ಪ್ರತಿನಿತ್ಯ ಒಂದು ಬಾರಿಯಾದರೂ ಇದು ರಿಪೀಟ್ ಆಗುತ್ತಿತ್ತು. ಮಾನ್ಯ High court ಮುಡಾ ಹಗರಣದ ತನಿಖೆಯಾಗಲಿ ಎಂದು ತೀರ್ಪು ಕೊಟ್ಟ ನಂತರವೂ Siddaramaiah ರಿಂದ ಇದೇ ಮಾತುಗಳು ಕೇಳಿಬಂದಿತ್ತು. ಲೋಕಾಯುಕ್ತ ಪೊಲೀಸರು ಎಫ್ಐಆರ್ ದಾಖಲಿಸಿದ ನಂತರವೂ ಅವರ ಮಾತಿನಲ್ಲಿ ಗತ್ತು ಗೈರತ್ತು ಕಮ್ಮಿಯಾಗಿರಲಿಲ್ಲ. ಇನ್ನು ಸಿಬಿಐ ಈ ಕೇಸನ್ನ ಕೈಗೆತ್ತಿಕೊಳ್ಳಬಾರದು ಎಂಬ ದುರುದ್ದೇಶದಿಂದ ಕೇಂದ್ರೀಯ ತನಿಖಾ ದಳಗಳು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ ಕೇಸುಗಳ ತನಿಖೆ ನಡೆಸಲು ರಾಜ್ಯ ಸರ್ಕಾರದ ಅನುಮತಿ ಪಡೆದುಕೊಳ್ಳಬೇಕು ಎಂಬ ತರಾತುರಿಯ ನಿರ್ಣಯವನ್ನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿತ್ತು. ಆದರೆ ಯಾವಾಗ ದೂರುದಾರರಾದ ಸ್ನೇಹಮಯಿ ಕೃಷ್ಣ ಅವರು ಇಡಿಗೆ ದೂರು ಕೊಟ್ಟರೋ ಆಗ ಮಾನ್ಯ Siddaramaiah ನವರಿಗೆ ಪೂರ್ತಿ ಮೂಡ್ ಆಫ್ ಆದ ಹಾಗೆ ಆಯಿತು. ಇಡಿ ಅಧಿಕಾರಿಗಳು ಕೂಡ ಈಗ ದೂರನ್ನ ದಾಖಲಿಸಿದ್ದು ಇಸಿಐಆರ್ ಮೂಲಕ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ ಎಂದು ತಿಳಿದು ಬಂದಿರುವ ವಿಚಾರ. ಈ ಬೆಳವಣಿಗೆಯಿಂದ ಮಾನ್ಯ Siddaramaiah ನವರು ಸಂಪೂರ್ಣವಾಗಿ ಹೆದರಿ ಹೋಗಿದ್ದಾರೆ ಎಂದು ಅನೇಕರ ಅಭಿಪ್ರಾಯ. ಈ ಕಾರಣಕ್ಕಾಗಿಯೇ ಮುಡಾದಿಂದ ತಮ್ಮ ಪತ್ನಿಯ ಹೆಸರಿನಲ್ಲಿ ಪಡೆದುಕೊಂಡಿದ್ದ 14 ನಿವೇಶನಗಳನ್ನ ಮೂಡಾಗೆ ವಾಪಸ್ ನೀಡಲು ನಿರ್ಧರಿಸಿ ಧರ್ಮಪತ್ನಿಯವರ ಹೆಸರಿನಲ್ಲಿ ಪತ್ರ ಬರೆದಿದ್ದಾರೆ ಎಂದು ರಾಜಕೀಯ ತಜ್ಞರು ಹೇಳುತ್ತಿದ್ದಾರೆ. ಸ್ವಪಕ್ಷೀಯ ವಲಯದಲ್ಲಿಯೇ ಒಳಗಿಂದ ಒಳಗೆ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಗಳು ಕೇಳಿಬರುತ್ತಿದೆ. ಇದೆಲ್ಲವನ್ನ ತಪ್ಪಿಸುವುದಕ್ಕಾಗಿ ಸ್ವತಃ ಮುಖ್ಯಮಂತ್ರಿಗಳೇ ನಿವೇಶನ ವಾಪಸ್ ಕೊಡುವ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನಲಾಗಿದೆ. ಈ ಮೂಲಕ Siddaramaiah ನವರು ಮುಡಾ ಹಗರಣದಲ್ಲಿ ತಪ್ಪು ಮಾಡಿರೋದು ಸಾಬೀತಾಗಿದೆ ಎಂದು ಪ್ರತಿಪಕ್ಷಗಳು ಹೇಳಿವೆ. ಇದೆಲ್ಲವನ್ನ ಗಮನಿಸಿದಾಗ ಸದ್ಯಕ್ಕೆ Siddaramaiah ನವರ ಸಮಯವೇ ಸರಿ ಇಲ್ಲ ಎಂಬಂತಾಗಿದೆ. ಪ್ರತಿಪಕ್ಷಗಳಿಗಿಂತಲೂ ಆಡಳಿತ ಪಕ್ಷದಲ್ಲಿ ಇರುವವರೇ Siddaramaiah ನವರು ರಾಜೀನಾಮೆ ನೀಡಿ ತನಿಖೆ ಎದುರಿಸಲಿ ಎನ್ನುತ್ತಿದ್ದಾರೆ. ದುಡ್ಡಿಗೆ ಅರ್ಜೆಂಟ್ ಇದ್ದಾಗ ಬ್ಯಾಂಕ್ ಲೂಟಿ ಮಾಡೋದು, ಆರೋಪ ಕೇಳಿ ಬಂದಾಗ ಅದನ್ನ ವಾಪಸ್ ಹೋಗಿ ಕೊಟ್ಟು ಬಿಡೋದು, ಇದು Siddaramaiah ಸ್ಟೈಲ್ ಎಂದು ಸಾರ್ವಜನಿಕರು ಸಾಮಾಜಿಕ ಜಾಲತಾಣದಲ್ಲಿ ವ್ಯಂಗ್ಯ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಮೂಡಾದ ಈ 14 ನಿವೇಶನಗಳು ಮಾನ್ಯ ಮುಖ್ಯಮಂತ್ರಿಗಳ ಮೂಡ್ ಆಫ್ ಮಾಡಿದ್ದಂತೂ ನಿಜ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.